13 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಹಲ್ಲೇಗೆರೆ ಗ್ರಾಮದ ರಸ್ತೆಯನ್ನ ಶೀಘ್ರವೇ ಪೂರ್ಣಗೊಳಿಸುವಂತೆ ಪ್ರೊಫೆಸರ್ ಎಂಟಿ ನಂಜುಂಡಸ್ವಾಮಿ ವಿಚಾರ ವೇದಿಕೆಯ ರಾಜ್ಯ ಸಂಚಾಲಕ ಎಚ್ಸಿ ಶಿವರಾಮು ಒತ್ತಾಯಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಾಸಕ ರವಿಕುಮಾರ್ ಗೌಡ ಗಣಿಗ ಅವರು ಹಲ್ಲೇಗೆರೆ ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮದ ರಸ್ತೆಯನ್ನ ಅಭಿವೃದ್ಧಿಪಡಿಸಲು ಒಂದು ತಿಂಗಳ ಕಾಲ ಅವಕಾಶ ಕೇಳಿದರು. ಅವರು ಗ್ರಾಮಕ್ಕೆ ಆಗಮಿಸಿ 20 ದಿನಗಳು ಕಳೆದಿದ್ದು, ಇನ್ನು ಕೇವಲ 10 ದಿನಗಳಷ್ಟೇ ಬಾಕಿ ಇದೆ. ಹಾಗಾಗಿ ಕಾನೂನಾತ್ಮಕವಾಗಿ ಸಮಸ್ಯೆಯನ್ನ ಬಗೆಹರಿಸಿ ರೈತರಿಗೆ ಸೂಕ್ತ ಪರಿಹಾರ ನೀಡಿ ರಸ್ತೆ ಕಾಮಗಾರಿಯನ್ನ 10 ದಿನದೊಳಗೆ ಪೂರೈಸುವಂತೆ ಆಗ್ರಹಿಸಿದರು. ಹಲ್ಲೇಗೆರೆ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಮಳೆಗಾಲದಲ್ಲಿ ಕೆಸರು ಗದ್ದೆಯಂತಹ ರಸ್ತೆಯಲ್ಲಿ ಓಡಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಆದ್ದರಿಂದಲೇ ಕೂಡಲೇ ರಸ್ತೆಯನ್ನು ಅಭಿವೃದ್ಧಿಪಡಿಸಬೇಕು ಅಂತ ಒತ್ತಾಯಿಸಿದರು.
ಗ್ರಾಮದ ರಸ್ತೆ ಅಧ್ವಾನ ಇದ್ದು ಸುಮಾರು 13 ವರ್ಷಗಳೇ ಕಳೆದೋಗದೆ. ಆ ರಸ್ತೆಯನ್ನು ಇದುವರೆಗೂ ಯಾರೂ ಮುಖ್ಯವಾಗಿ ನಿಂತ್ಕೊಂಡು ಮಾಡಿಸ್ಬೇಕು ಅನ್ನೋದು ಗಟ್ಟಿಯಾದ ನಿರ್ಧಾರವನ್ನು ಯಾರೂ ತಗೊಳ್ಳಿಲ್ಲ. ಆದರೆ ಈಗ ಶಾಸಕರು ಆಗಲೇ 18 ತಿಂಗಳ ಹಿಂದ್ಗುಟ್ಟೇ ಬಂದು ಭರವಸೆ ಕೊಟ್ಟಿದ್ದರು ಶಾಸಕರು ಹಾಗೂ ಮಂತ್ರಿಗಳು, ನಾವು ಗೆದ್ದ ಒಂದು ತಿಂಗಳಲ್ಲಿ ಈ ರಸ್ತೆಯನ್ನು ಮಾಡ್ತೀವಿ, ನಮ್ಮ ಸರ್ಕಾರ ಬರ್ತೇಯಾ ಅಂತವ. ಈಗ ಸರ್ಕಾರನೂ ಬಂತು, ಗೆದ್ದು ಮಂತ್ರಿನೂ ಆಗವ್ರೆ, ಶಾಸಕರೂ ಆಗವ್ರೆ. ಆದ್ರೂ ಇದಕ್ಕೆ ಲಿಗನೇ ಕೊಟ್ಟಿರಲಿಲ್ಲ ಇಷ್ಟು ದಿನ ಗಂಟ. ಈಗ ಹಲ್ಲೆಗೆರೆನಲ್ಲಿ ವಾಸ್ತವ ಸ್ಥಿತಿ ಹೇಗದೆ ಅಂತಂದರೆ, ನೀವು ಯಾರ ಮಾಧ್ಯಮದವ್ರು ಯಾರ ಬಂದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಎಲ್ಲ ಸ್ಕೂಲ್ ಮಕ್ಕಳು ಕೂಡ ನಡ್ಕೊಂಡು ಹೋಗ್ಬೇಕು, ಸ್ಕೂಟ್ರು ತಳ್ಕೊಂಡು ಹೋಗ್ಬೇಕು, ಬಸ್ ಅಂತೂ ಹೋಗೋಕ್ಕೆ ಆಗಲ್ಲ. ಮಳೆಗಾಲದಲ್ಲಿ ಕಾಲೆಲ್ಲ ಸೂಗೆಲ್ಲ ಬದಿ ಆಯ್ತದೆ, ಮಕ್ಕಳು ಹೋಗೋಕ್ಕಾಗಲ್ಲ, ಮುದುಕರು ಮೋಟ್ರೆಲ್ಲ ಬಿದ್ದು ಬಿದ್ದು ಹೇಳ್ತಾರೆ. ಈ ಪರಿಸ್ಥಿತಿ ಹಲ್ಲೆಗೆರೆ ರಸ್ತೆದಾಗದೆ. ಈ ಬೆಳವಣಿಗೆ ಆದಾಗ ಆಮೇಲೆ ಒತ್ತಡಕ್ಕೆ ಬಂದು ಈಗ ಒಂದು 20 ದಿನದ ಹಿಂದೆ 3ನೇ ತಾರೀಕು ಶಾಸಕರು ಬಂದು, ಇಲ್ಲ ನಾನು ಇದನ್ನು ಬಗೆಹರಿಸ್ತೀನಿ, ಈಗ ತಿರುಗಾಡೋಕ್ಕೆ ಮುಕ್ತವಾಗಿ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಂಡ್ರು ಗ್ರಾಮಸ್ಥರಲ್ಲಿ. ಅದಕ್ಕೆ ನಾವು ಆಯಿತು, ಎಷ್ಟು ದಿನ ಟೈಮು ಅನ್ನೋದಕ್ಕೆ 20 ದಿನದಲ್ಲಿ ಮುಗಿಸ್ತೀನಿ ಅಂತ ಹೇಳಿದ್ರು. ಆದರೆ 20 ದಿನ ಆಯಿತು, 3ನೇ ತಾರೀಕು ಕಳೆದು ಈಗೆಲ್ಲ 24ನೇ ತಾರೀಕು, 25 ಇರಬೇಕು ಇವತ್ತು. ಆದರೂ ಇನ್ನೂ ಅದು ಅದರ ಬಗ್ಗೆ ಯಾವುದೇ ಒಂದು ಗಂಭೀರವಾದ ಕೆಲಸ ನಡೀಲಿಲ್ಲ. ಹಾಗಾಗಿ ಮತ್ತೆ ಶಾಸಕರ ಗಮನಕ್ಕೆ ಒತ್ತಾಯ ಮಾಡ್ತಿರೋದೇನು ಅಂತಂದರೆ, ದಯಮಾಡಿ ನಮ್ಮ ಜನ, ಅದು ನೀವು ನಮ್ಮ ಬಸರಾಳು ಹೋಬಳಿಯ ಪುತ್ರರಾಗಿ, ಈ ಶಾಸಕರಾಗಿ.
ಸುದ್ದಿಗೋಷ್ಠಿಯಲ್ಲಿ ಪಿಕೆ ನಾಗಣ್ಣ, ಪಣಕನಹಳ್ಳಿ ದೊರೆಸ್ವಾಮಿ ಉಪಸ್ಥಿತರಿದ್ದರು.